ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು, ಉನ್ನತಿ ಸಾಧಿ.
ಕ್ಷೇತ್ರದಲ್ಲಿ ಅಮ್ಮನವರ ಆಸೆ ಇಷ್ಟೇ, ಬಂದವರು ರಾತ್ರಿ ಎರಡು ಗಂಟೆ ಮೂರು ಗಂಟೆಗೆ ಬಂದ್ರು ಪ್ರಸಾದ ಇರಬೇಕು. ಇದು ಕಾಡಿದೆ ಇಲ್ಲಿ
ಗುರುಜಿ, ಈ ಕ್ಷೇತ್ರದ ಒಂದು ಮಹಿಮೆಯನ್ನ ಆ ತಾಯಿನೇ ಪರಿಚಯಿಸ್ಕೊತಾ ಇದ್ದಾಳೆ ಅಂತಂದ್ರೆ ತಪ್ಪಾಗ್ಲಾರ್ದು. ಅಷ್ಟು ಪ್ರಸಿದ್ಧಿಯನ್ನು ಹೊಂದ್ತಾ ಇದೆ. ಒಂದು ಚಿಕ್ಕದಾಗಿ ಈ ಕ್ಷೇತ್ರದ ಒಂದು ಕಿರು ಪರಿಚಯವನ್ನು ಮಾಡ್ಕೊಡೋದಾದ್ರೆ.
ನೋಡಿ. ಇದು ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಂತ ಏನು ಇರ್ಲಿಲ್ಲ. ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕೆ ಜಿ ದೇವಪಟ್ಟಣ ಅಂತ ಹೇಳಿ ಶಾಸನದಲ್ಲೂ ಉಲ್ಲೇಖ ಇದೆ, ಶಾಸ್ತ್ರದಲ್ಲೂ ಉಲ್ಲೇಖ ಇದೆ, ಈ ಭಾಗದ ವಾಡಿಕೆಯಲ್ಲೂ ಉಲ್ಲೇಖ ಇದೆ. ಈ ಕೆ ಜಿ ದೇವಪಟ್ಟಣದ ಆರಾಧ್ಯ ದೇವತೆ ದಕ್ಷಿಣಾ ಕಾಳೇಶ್ವರಿ ಅಂತ. ನಾವು ಈ ಕ್ಷೇತ್ರಕ್ಕೆ ಬಂದಾಗ ಎಲ್ಲ ಒಂದು ಗುಡ್ಡೆ, ಒಂದು ಸಣ್ಣ ಮಂಟಪ, ಏನಪ್ಪ ಈ ತರ ಇದೆ ಅಂತ ನೋಡಿದಾಗ ಇಲ್ಲಿ ಜಗನ್ಮಾತೆ ನೆಲೆಸಿರುವಂತ ಒಂದು ಪವಿತ್ರವಾದ ಸಾನ್ನಿಧ್ಯ ಇತ್ತು. ಆವಾಗ ನಾವು ಅಮ್ಮನವರ ಮೂಲ ಸ ಒಂದು ಸಂಕಲ್ಪದಂತೆ ಒಂದು ಸಣ್ಣದಾಗಿ ಒಂದು ಪೂಜೆ ಪ್ರಾರಂಭ ಮಾಡ್ಕೊಂಡು ಹೋಗ್ತೀವಿ. ನಂತರ ಅಮ್ಮನವರಿಗೆ ದಕ್ಷಿಣಾ ಕಾಳಿ ಅಂತ ಇರೋ ಹೆಸರನ್ನ, ಇದು ಕಾಡು, ನಾವೇನ್ ಮಾಡೋದು ಅಂತ ಎರಡು ವರ್ಷಗಳ ಕಾಲ ಚಿಂತೆ ಮಾಡ್ತೀವಿ. ನಂತರ ಅಮ್ಮನವರಿಗೆ ದಕ್ಷಿಣಾ ಕಾಳೇಶ್ವರಿ ಅನ್ನೋ ಹೆಸರಿಗೆ ನಾವು ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ ಅಂತ ಒಂದು ವ್ಯಾಖ್ಯಾನ ಇದೆ. ಅದಕ್ಕೆ ನಾವು ದ ವಿದ್ಯಾ ಚೌಡಿ ಈಶ್ವರಿ, ವಿದ್ಯಾ ಚೌಡೇಶ್ವರಿ ಅಂತ ಮರುನಾಮಕರಣವನ್ನ ಈ ಕ್ಷೇತ್ರದ ಅಧಿದೇವತೆಗೆ ಮಾಡಿದ್ದೀವಿ. ಈ ದೇವತೆ ವಿಚಾರ ಏನಂದ್ರೆ, ಕಳಸದಲ್ಲಿ ಬರವಣಿಗೆಯನ್ನ ಭಕ್ತರಿಗೆ ತಿಳಿಸೋದು, ಅದು ಮನಸ್ಸಿನಲ್ಲಿ ಸಂಕಲ್ಪಿಸೋದು, ಬಂದು ನಿಂತ್ರೆ ಅಮ್ಮನವರು ಬರೀತಾರೆ, ಅದನ್ನ ನಾವು ಭಕ್ತರಿಗೆ ತಿಳಿಸ್ಕೊಡ್ತೀವಿ. ಅದರಲ್ಲಿ ಯಾವುದೇ ತರ ಒಂದು ಕ್ಷೇತ್ರವನ್ನು ನೋಡಿ ಇಲ್ಲಿ ಮಾಡುವಂಥದ್ದು, ಮತ್ತೆ ಇಲ್ಲಿ ನಿಂಬೆಹಣ್ಣು ಮಂತ್ರಿಸುವಂಥದ್ದು, ಈ ಯಾವುದೋ ಒಂದು ಅಂಜನ ಅಂತ ಹಾಕುವಂಥದ್ದು, ಒಂದು ಕವಡೆ ಹಾಕುವಂಥದ್ದು, ಆ ಥರ ಏನು ಭಾವನಾತ್ಮಕವಾದ ಕ್ರಿಯೆಗಳು ಈ ಕ್ಷೇತ್ರದಲ್ಲಿ ನಡೆಯೋದಿಲ್ಲ. ಶಾಸ್ತ್ರದಲ್ಲಿ ಧರ್ಮದಲ್ಲಿ ಹೇಳಿದೆ ಏನಂತ ಅಂದ್ರೆ, ನಮ್ಮಲ್ಲಿ ದೇವರಿಂದ ಏನೇ ಬೇಕಾದ್ರೂ ವರವನ್ನ ಕೇಳ್ಕೊ, ಕಾಣಿಕೆಯನ್ನ ಕಟ್ಟು, ಹರಕೆಯನ್ನು ಮಾಡ್ಕೋ ಅಂತ ನಾವೆಲ್ಲ ನೋಡಿದ್ವಿ. ಹಿಂದೆ ಐದು ರೂಪಾಯಿ, ಎರಡು ರೂಪಾಯಿ, ಒಂದ್ ರೂಪಾಯಿ ಹರಕೆ ಕಟ್ತಿದ್ರಲ್ಲ, ಅದೇ ರೀತಿ ಈ ಕ್ಷೇತ್ರದಲ್ಲಿ ಬಂದವರು ಅಮ್ಮನವರಿಗೆ ಐದು ರೂಪಾಯಿ, ಒಂಬತ್ತು ರೂಪಾಯಿ ಹರಕೆ ಕಟ್ತಾರೆ. ಅವ್ರ ಕೆಲಸ ಆದ ತಕ್ಷಣ ಬಂದು ಸೇವೆ ಮಾಡ್ತಾರೆ. ಇವತ್ತು ನೀವು ಬಂದಿದ್ದೀರಿ, ಹೊಸಬ್ರಿದ್ದೀರಿ, ಈ ಕ್ಷೇತ್ರಕ್ಕೆ ನೀವು ಬಂದ್ರು ಸುಧಾ ಒಂದ್ಸಲಿ ನೀವು ಬಂದಿರೋ ಸಮಯ ನಿಮ್ಗೆ ಗೊತ್ತಿರಲ್ಲ, ಇವಾಗ ಆಗಿರೋ ಸಮಯನೂ ಸುಧಾ ನೀವು ಊಹೆನೂ ಮಾಡ್ಕೊಳಕ್ಕಾಗಲ್ಲ. ಆದ ಆ ತರ ಒಂದು ದಿವ್ಯ ಸಾನ್ನಿಧ್ಯ ಇರುವಂತ ಪವಿತ್ರವಾದಂತ ಕ್ಷೇತ್ರ. ಇಲ್ಲಿ ಮಕ್ಕಳ ಅಕ್ಷರಾಭ್ಯಾಸ, ಮತ್ತೆ ಮಕ್ಕಳಿಲ್ಲದೆ ಇರುವಂತ ಯಾರು ಲಕ್ಷಾಂತರ ಜನ ಬಂದು ಭಗವತಿಯಲ್ಲಿ ಪ್ರಾರ್ಥನೆ ಮಾಡ್ತಾರೋ ಅಂತವರಿಗೆ ಕರುಣಾಮಯಿಯಾಗಿ ಕರುಣಿಸಿದಾಳೆ. ಉದ್ಯೋಗ ಇಲ್ಲದೆ ಇರುವಂತವರಿಗೆ ಉದ್ಯೋಗ ಪ್ರಾಪ್ತಿಯಾಗಿದೆ, ಆರೋಗ್ಯ ಇಲ್ಲದೆ ಇರೋರಿಗೆ ಆರೋಗ್ಯ ಪ್ರಾಪ್ತಿಯಾಗಿದೆ. ಈ ತರ ನಮ್ಮಲ್ಲಿ ರೈತರಿಗೆ ಬೆಳೆ ಆಗಲ್ಲ ಅಂತ ಬಂದ್ರು ದೇವಿಯ ತೀರ್ಥ ಸ್ನಾನ ಮಾಡದಂತ ತೀರ್ಥವನ್ನು ಕೊಡ್ತೀವಿ ನಾವು. ಅಮ್ಮನವ್ರು ಸ್ನಾನ ಮಾಡದಂತ ಒಂದು ಜಲವನ್ನು ಕೊಡ್ತೀವಿ. ಅದನ್ನ ಪ್ರೋಕ್ಷಣೆ ಮಾಡಿದ್ರೆ ಜಮೀನಲ್ಲಿ ಬೆಳೆ ಆಗ್ತದೆ. ನಮ್ಮ ಮನೆಯಲ್ಲಿ ಏನೋ ಒಂದು ವಾಮಾಚಾರ ಆಗಿದೆ ಅಂದ್ರೆ ಅಮ್ಮನವ್ರ ತೀರ್ಥ ಇಸ್ಕೊಂಡು ಹೋಗಿ ಮನೆಗೆ ಪ್ರೋಕ್ಷಣೆ ಮಾಡಿ ಅಮ್ಮನವ್ರ ಫೋಟೋ ಇಟ್ಟಾಗ ಅದು ಪರಿಹಾರ ಆಗಿದೆ. ಇದು ಎಲ್ಲೂ ನಮ್ಮಲ್ಲಿ ಆ ಪೂಜೆ ಮಾಡ್ಬೇಕು, ಈ ಪೂಜೆ ಮಾಡ್ಬೇಕು ಅನ್ನೋ ಭಾವನೆ ಇಲ್ಲ. ಒಂದು ದರ್ಶನ, ಒಂದು ಪ್ರಸಾದ, ಒಂದು ದೇವರಲ್ಲಿ ಪ್ರಾ ಶಾಸ್ತ್ರ. ಆ ಶಾಸ್ತ್ರನು ಕೇಳಬೇಕು ಅನ್ನುವಂತ ನಮ್ಮಲ್ಲಿ ವಾಡಿಕೆ ಇಲ್ಲ. ಯಾಕೆ ಆ ವಾಡಿಕೆಯನ್ನ ನಾವು ಮಾಡಿದೀವಿ ಅಂದ್ರೆ, ಒಂದಷ್ಟು ಜನಕ್ಕೆ ಅನುಮಾನ ಇರುತ್ತೆ. ಒಂದು ಎಲ್ಲೋ ಒಂದ್ ಕಡೆ ಅವರು ಬಹಳ ಚಿಂತೆಗೆ ಗುರಿಯಾಗಿರ್ತಾರೆ, ಅಂದ್ರೆ ಡಿಪ್ರೆಷನ್ಗೆ ಹೋಗಿರ್ತಾರೆ. ಅಂತವ್ರಿಗೆ ಈ ರೀತಿನಾದ್ರೂ ಭಕ್ತರನ್ನ ನಾವು ಉದಾರವಾದಂಥ ಮನೋಭಾವಕ್ಕೆ ಎತ್ತಬಹುದು, ಅವ್ರಿಗೊಂದು ಶಾಂತಿ ಬೇಕು, ನೆಮ್ಮದಿ ಬೇಕು ಅಂತ ಹೇಳಿ ಭಗವತಿಯಲ್ಲಿ ಪ್ರಾರ್ಥನೆ ಮಾಡಿ ಇದು ಕಳಶ ಬರವಣಿಗೆಯನ್ನು ನಮ್ಮ ಕ್ಷೇತ್ರದಲ್ಲಿ ಮೂಲ ಕ್ಷೇತ್ರ ಇದು, ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಈ ಕಳಸ ಬರವಣಿಗೆಯಲ್ಲಿ ಎಷ್ಟು ಜನಕ್ಕೆ ಒಳ್ಳೇದಾಗಿದೆ ಅಂತ ನೀವು ಯಾರ ಕೈಗೆ ಮೈಕ್ ಇಟ್ರು ಏ ನಮ್ಗಾಗಿದೆ ಅನ್ನೋರೇ ಹೊರತು ಇಲ್ಲಿ ಯಾರು ಸುಧಾ ನಿಮ್ಗೆ ನಮ್ಗೆ ಒಳ್ಳೇದಾಗಿಲ್ಲ ಅಂತಿಲ್ಲ. ಹೊಸಬರು ಬಂದಿರ್ತಾರೆ, ಏ ನಾವು ಒಳಗಡೆ ಬಂದ ತಕ್ಷಣ ನಮ್ಮ ರೋಮಾಂಚನ ಆಯ್ತು, ಒಂದು ವೈಬ್ರೇಷನ್ ಒಂದು ವೈಬ್ರೇಷನ್ ಇದೆ, ಒಂದು will power ಇದೆ, ಈ ತರ ಭಾವನೆಯಲ್ಲಿ ವ್ಯಕ್ತಪಡಿಸ್ತಾರೆ.
ವೈಬ್ರೇಷನ್.
ಆದ್ರೆ ನಮ್ಗೆ ನಾವು ಇಲ್ಲಿವರೆಗೆ ಈ ವಿದ್ಯಾಚೌಡೇಶ್ವರಿ ಮಹಾ ಸಂಸ್ಥಾನ ಮಠದಲ್ಲಿ ಹಿಂದೆ ಯಾರು ಯತಿಗಳಿರ್ಲಿಲ್ಲ. ಇದು ಯಾವ ಒಂದು ಜಾತಿಗೆ ಸೇರದಂತ ಮಠನೂ ಅಲ್ಲ, ಯಾವುದೋ ವರ್ಗಕ್ಕೆ ಸೇರದಂತ ಮಠನೂ ಅಲ್ಲ. ನೀವು ನೋಡಿದ್ರಿ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಷ್ಟೇ. ಇಲ್ಲಿ ಮೊದಲನೇ ಯತಿಗಳು ನಾವೇ, ಹಿಂದೆ ಯಾರು ಯತಿಗಳು ಇರಲಿಲ್ಲ, ನಾವೇ ಬಂದು ಪೀಠವನ್ನ ಸ್ಥಾಪನೆ ಮಾಡಿರುವಂಥದ್ದು ಈ ಕ್ಷೇತ್ರ. ಇದೆಲ್ಲ ಹೆಂಗೆ ಕಾರಣ ಅಂತ ನೀವು ಹೇಳ್ಬೋದು. ಹಿಂದೆ ರಾಮಕೃಷ್ಣ ಪರಮಹಂಸ ಇದಾರಲ್ಲ, ಅವರ ಜೀವನ ಚರಿತ್ರೆ ತಗೋಬೇಕು ನೀವು. ಆ ಜೀವನ ಚರಿತ್ರೆಯಲ್ಲಿ ಹೀಗೆ ಇದೆ, ಒಂದು ಮಣ್ಣಿಂದ ದೇವರನ್ನ ಮಾಡಿ ಇವತ್ತು ಈ ರಾಷ್ಟ್ರಕ್ಕೆ ಒಬ್ಬ ಮಹಾನ್ ಸಂತರನ್ನ, ದೈವವನ್ನ ಕೊಟ್ಟಂತ ಪೂಜ್ಯರನ್ನ ನಾವು ಸ್ಮರಣೆ ಮಾಡ್ತೀವಿ ಈ ಒಂದು ಸಂದರ್ಭದಲ್ಲಿ. ಯಾಕೆ ಅಂದ್ರೆ ರಾಮಕೃಷ್ಣ ಪರಮಹಂಸರ ನಡ್ಕ ಬಂದ ದಾರಿನೂ ಹೀಗೆ ಇರುತ್ತೆ. ಹೇಗೆ ಅಂದ್ರೆ ಅವ್ರಿಗೆ ವೇದ ಗೊತ್ತಿಲ್ಲ, ಪುರಾಣಗಳು ಗೊತ್ತಿಲ್ಲ, ಮಂತ್ರಗಳು ಗೊತ್ತಿಲ್ಲ, ಜಪ ಗೊತ್ತಿಲ್ಲ, ಏನು ಗೊತ್ತಿಲ್ದಲೇ ಇರೋರು ಒಂದು ದೈವಕ್ಕೆ ಹತ್ರ ಆಗಿ ಈ ದೇಶದ ಇವತ್ತು ಜಗದ್ಗುರುವಾಗಿ ನಿಂತಿದ್ದಾರೆ. ಹಂಗೆ ಈ ಕ್ಷೇತ್ರದಲ್ಲಿ ನಾವು ಒಬ್ಬ ಕೆಲಸ ಮಾಡಕ್ ಬಂದಿರುವಂತ ಒಬ್ಬ ಕೆಲಸಗಾರನಾಗಿದ್ದೀನಿ. ಅಮ್ಮನವ್ರು ಈ ಕೆಲಸ ಮಾಡಪ್ಪ ಅಂತ ಹೇಳಿದ್ದಾರೆ, ಆ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಅಷ್ಟು ಹೊರತು ನಾವಿಲ್ಲೇನು ನೀವು ನೋಡಿರ್ಬೋದು, ಎಲ್ಲಾ ಕೆಲಸನೂ ನಾವೇ ಮಾಡ್ತಾ ಇರ್ತೀವಿ. ಬೆಳಗಿಂದ ಇದ್ರೆ ಭಕ್ತನ ಸವ ನೋಡೋದ್ರಿಂದ ದಾಸೋಹದ ಕಡೆಯಿಂದ ಹಿಡ್ದು ಎಲ್ಲ ಇರುತ್ತೆ. ಈ ಕ್ಷೇತ್ರದಲ್ಲಿ ಅಮ್ಮನವರ ಆಸೆ ಇಷ್ಟೇ, ಬಂದವರು ರಾತ್ರಿ ಎರಡು ಗಂಟೆ ಮೂರು ಗಂಟೆ ಬಂದ್ರು ಪ್ರಸಾದ ಇರಬೇಕು. ಇದು ಕಾಡಿದೆ, ಇಲ್ಲಿ ನಿಂಬೆಹಣ್ಣು ಮಾರಂಗಿಲ್ಲ, ಯಂತ್ರ ಕಟ್ಟಂಗಿಲ್ಲ, ಮತ್ತೆ ವ್ಯಾಪಾರ ಮಾಡೋಂಗಿಲ್ಲ. ನೀವು ನೋಡಿದ್ರಿ ಮಡ್ಲಕ್ಕಿ ಅಂತೂ ಸಾವಿರಾರು ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ ಇವಾಗ್ಲೂ, ಬೆಳಗ್ಗಿಂದನೂ ಕೊಡ್ತಾನೆ ಇದ್ದಾರೆ. ಇದೆಲ್ಲ ಯಾಕೆ ಅಂದ್ರೆ ಅವ್ರ ಕಾರ್ಯ ಆಗಿರೋರು ದೇವರಿಗೆ ಮಡ್ಲಕ್ಕಿಯನ್ನ ಕೊಡ್ತಾ ಇರ್ತಾರೆ. ಇದು ಬಹಳ ವೈಶಿಷ್ಟ್ಯತೆ ಇರುವಂತ ಒಂದು ಪುಣ್ಯಕ್ಷೇತ್ರ. ಇದ್ರ ಕ್ಷೇತ್ರದ ಬಗ್ಗೆ ನಾವು ಹೇಳೋವಂಥದ್ದು ಏನ್ ಜಾಸ್ತಿ ಇಲ್ಲ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ವಿದ್ಯಾ ಚೌಡೇಶ್ವರಿ ಅಂದ್ರೆ ಈ ಕ್ಷ ಕ್ಷೇತ್ರದಲ್ಲಿ ವಿದ್ಯೆ ಪ್ರಧಾನವಾದಂಥದ್ದು, ಕದಿಯಕ್ಕಾಗ್ದಲೇ ಇರುವಂಥದ್ದು ಏನಾದ್ರೂ ಈ ಜಗತ್ತಲ್ಲಿ ಇದ್ರೆ ಅದು ವಿದ್ಯೆನ ಮಾತ್ರ. ಅಂತ ವಿದ್ಯಾ ಕ್ಷೇತ್ರವಾಗಿರೋದ್ರಿಂದ ಎಲ್ಲರಿಗೂ ಸದಾ ಕಾಲದಲ್ಲಿ ಸನ್ಮಂಗಳ ಉಂಟಾಗ್ತದೆ. ಮತ್ತೆ ಈ ಕ್ಷೇತ್ರದಲ್ಲಿ ಒಂದೇ ಒಂದು ವಿಚಾರ ಗೋವಿದೆ, ಅಂದ್ರೆ ಕೇಂದ್ರ ಬಿಂದು. ಅಂದ್ರೆ ಈ ಕ್ಷೇತ್ರ ಇರುವಂತದ್ದು ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ ಇದೆಯಲ್ಲ, ಈ ತಾಯಿ ಹೃದಯ ಭಾಗದಲ್ಲಿ ಗೋಗಳಿದೆ, ಅದ್ ನೀವು ನೋಡ್ಬೋದು, ಬಹಳ ವಿಶೇಷವಾಗಿದೆ. ನಿಮ್ಗೆ ಆಮೇಲೆ ನಾನು ಕರಿತೀನಿ ಅವ್ರನ್ನ, ಅವ್ರವ್ರ ಹೆಸರು ಎದ್ದು ಕರೆದ್ರೆ ಅವ್ರು ಓಡ್ ಬರ್ತಾರೆ ಅಂತ ಭವ್ಯ ಬಹಳ ಒಂದು ಪವಿತ್ರವಾದಂತ ಒಂದು ಆ ಸಾನ್ನಿಧ್ಯ ಶಕ್ತಿ ಇರುವಂತ ಜಾಗ. ಒಂದು ವಿದ್ಯಾ ಅಂತ ಕರೆದ್ರೆ ಓಡ್ ಬರುತ್ತೆ, ಕದಂಬ ಅಂದ್ರೆ ಓಡ್ ಬರುತ್ತೆ. ಅಂದ್ರೆ ಆ ಒಂದು ಮಕ್ಕಳಿಗೆ, ತಾಯಿ ಹೃದಯ ಇರುವಂತ ಮಕ್ಕಳಿಗೆ ಆ ಚೈತನ್ಯ ಈ ಈ ಕ್ಷೇತ್ರದಲ್ಲಿ ಇದೆ ಅಂದ್ರೆ ಇನ್ನ ಬರೋ ಭಕ್ತರಿಗಿರಲ್ವಾ?
ಹೌದು.
ಇದೆಲ್ಲ ಬಹಳ ನಾವು ಬಹಳ ಇಷ್ಟಪಟ್ಟು ಈ ಕ್ಷೇತ್ರವನ್ನ ಭಕ್ತರ ಎಲ್ಲ ಮಾರ್ಗದರ್ಶನದೊಂದಿಗೆ ಮತ್ತೆ ಎಲ್ಲ ಯತಿವರ್ಯರು ಎಲ್ಲ ಪೂಜ್ಯರ ಸಮ್ಮುಖದಲ್ಲಿ ಕ್ಷೇತ್ರ ಬೆಳೀತಾ ಇದೆ. ಈ ಕ್ಷೇತ್ರ ಯಾರಿಗೆ ಸಂಬಂಧ ಅಂದ್ರೆ ಅವಿನಾಭಾವ ಸಂಬಂಧ ಭಕ್ತರಿಗೆ, ಭಗವತಿಗೆ ಹೊರತು ನಾವು ಮಧ್ಯ ಒಂದು ಸಣ್ಣ ಒಬ್ಬ ಕೆಲಸಗಾರ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಕೆಲಸ ಮುಗಿದ್ಮೇಲೆ ನಾವು ಹೋಗ್ತಾ ಇರ್ತೀವಿ. ಇಷ್ಟು ಬಿಟ್ರೆ ಇನ್ನೇನು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಈ ಕ್ಷೇತ್ರ ಇರುವಂತದ್ದು ಎಲ್ಲಿ ಗುರೂಜಿ?
ನೋಡಿ, ಈ ಕಡೆಯಿಂದ ನೀವು ತುಮಕೂರಿಂದ ಬಂದ್ರೆ ಹುಲಿಯೂರ್ದುರ್ಗ, ಮೈಸೂರಿಂದ ಬಂದ್ರೆ ನಿಮ್ಗೆ ಮದ್ದೂರು ಏನ್ ಅಡಿಗಾಸ್ ಅಂತ ಒಂದು ಹೋಟೆಲ್ ಬರುತ್ತೆ, ಅಲ್ಲಿ ಒಂದು ಹುಲ್ಲುಕಡ್ಡಿ ಏನಾದ್ರೂ ಈ ಕಡೆ ಆ ಕಡೆ ಒಂದು ಹಲಗಾಡಬೇಕಾದ್ರೆ ಅದು ಭಗವಂತನ ಭಗವತಿಯ ಅನುಗ್ರಹ ಇದ್ರೆ ಮಾತ್ರ ಸಾಧ್ಯ ಅಂತ ಹೇಳುತ್ತೆ. ಹಂಗೆ ಈ ಕ್ಷೇತ್ರದಲ್ಲಿ ಭಗವತಿಯ ಶಕ್ತಿ ಜಾಗೃತವಾಗಿದೆ, ಸಂಪನ್ನವಾಗಿದೆ. ಬನ್ನಿ ದರ್ಶನ ಮಾಡಿ, ತಾಯಿ ಕೃಪೆಗೆ ಎಲ್ಲ ಪಾತ್ರರಾಗಿ ನಾವಿರ್ತೀವಿ. ಏನೇ ಇದ್ರೂ ನಮ್ಮಲ್ಲೇ ಸಂದರ್ಶನ ಮಾಡಬಹುದು ಯಾರು ಬಂದ್ರು. ಇಲ್ಲಿ ಮತ್ತೆ ಅವರಿದ್ದಾರೆ ಇವರಿದ್ದಾರೆ ಅಂತೇನಿಲ್ಲ, ನೇರವಾಗಿ ನಾವೇ ಇರ್ತೀವಿ. ನಮ್ಗೇನಿಲ್ಲ, ಯಾರು ಜೊತೆಗೆ ಹಾಳುಗಳು ನಾವು ಇಟ್ಕೊಂಡಿಲ್ಲ, ಅರ್ಚಕರು ನಾವೇ, ಕೆಲಸ ಮಾಡೋರು ನಾವೇ. ಯಾಕೆಂದ್ರೆ ಕ್ಷೇತ್ರದಲ್ಲಿ ಅಮ್ಮನವ್ರು ನಮಗೆ ಕೊಟ್ಟಿರುವಂತ ಒಂದು ಪುಣ್ಯ ಫಲ ಇದು. ಮಾನವ ಜನ್ಮ ದುರ್ಲಭ. ಬಂದಿದ್ದೀವಿ ಅಂದ್ರೆ ನಾವು ಆಯ್ ಬಾಯ್ ಹೇಳ್ಬಾರ್ದು, ಏನಾದ್ರೂ ಈ ಜಾಗಕ್ಕೆ ಮಹತ್ವವನ್ನು ಕೊಡಬೇಕು.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.